ಕನ್ ಡ್ರೈವ್ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣನನ್ನು ಎಸ್ ಐ ಟಿನವರು ಬಂಧಿಸಬೇಕೆಂದು ವಿಜಯಪುರ ಜಿಲ್ಲಾಧಿಕಾರಿಯ ಕಚೇರಿ ಮುಂದೆ ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ನಿಂದ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು ಪ್ರಜ್ವಲ್ ರೇವಣ್ಣ ವಿರುದ್ಧ ಪ್ರತಿಭಟನಾಕಾರರು ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು ಅಲ್ಲದೆ ಪ್ರಜ್ವಲ್ ಯಾವುದೇ ದೇಶದಲ್ಲಿ ಇದ್ದರೂ ಆತನನ್ನು ರಕ್ಷಣೆ ಮಾಡಬಾರದು ಪ್ರಜ್ವಲ್ ರೀವಾಣನನ್ನು ಬಂಧಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು मला नाही कोड ಮೇಡಮ್ ಓಕೆ ನಾನು ವಿದ್ಯಾವತಿ ಎಂ ಕವಿ ಅಂತ ಹೇಳಿ ವಕೀಲರು ಮತ್ತು ರಾಜ್ಯ ಮಹಿಳಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಈ ಮಹಿಳಾ ಕಾಂಗ್ರೆಸ್ನ ವತಿಯಿಂದ ಬಿಜಾಪುರ ಜಿಲ್ಲೆಯಲ್ಲಿ ಪ್ರಜ್ವಲ್ ರೇವಣ್ಣನ ಬಗ್ಗೆ ಒಂದು ಮನವಿಯನ್ನು ಕೊಡ್ಲಿಕ್ಕೆ ಬಂದಿದೆ ಪ್ರಜ್ವಲ್ ರೇವಣ್ಣನ ಬಗ್ಗೆ ತಮಗೆಲ್ಲ ತಿಳಿದಂಥ ವಿಷಯ ಈಗಾಗಲೇ ಸಾಕಷ್ಟು ಚರ್ಚೆಯಾಗಿದೆ ಅಸಂಖ್ಯಾತ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿ ಅತ್ಯಾಚಾರ ಎಸಗಿ ಕಣ್ಮರೆಯಾಗಿರೋದು ನಮಗೆಲ್ಲ ಅದೊಂದು ಒಬ್ಬ ಮನುಷ್ಯ ಅಂತ ನಾವು ಹೇಳ್ಕೋಬೇಕಾದ್ರೆ ನಾಚಿಕೆ ಪಡುವಂಥ ವಿಷಯ ಇದೆ ಅದು ನಮ್ಮ ಕರ್ನಾಟಕದ ಸರ್ಕಾರ ಇತ್ತೀಚೆಗೆ ಬಸವಣ್ಣನ ನಾಡು ಅವರಿಗೆ ಸಾಂಸ್ಕೃತಿಕ ನಾಯಕ ಅನ್ನುವಂಥ ಒಂದು ಬಿರುದನ್ನು ಕೊಟ್ಟಿದೆ ಅಂಥ ವಿಷಯದಲ್ಲಿ ಇವತ್ತಿನ ದಿವಸ ನಾವು ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ ಇಡೀ ದೇಶವೇ ಉಳಿದ ಎಲ್ಲ ದೇಶಗಳ ಮುಂದೆ ತಲೆ ತಗ್ಗಿಸುವಂಥ ಆತಂಕಕಾರಿ ವಿಷಯ ನಮ್ಮ ಮುಂದೆ ಬಂದಿದೆ ಪ್ರಜ್ವಲ್ ರೇವಣ್ಣ ಮಹಿಳೆಯರನ್ನು ಶೋಷಣೆಗೆ ಗುರಿ ಮಾಡಿ ಅವರನ್ನು ವಿಡಿಯೋ ಮುಖಾಂತರ ತನ್ನ ಹತ್ತಿರ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡುವಂಥ ಕುತಂತ್ರ ಎಂಥ ನೀಚ ಪ್ರವೃತ್ತಿ ಅದ ಅಂತ ತೋರಿಸ್ಕೊಡ್ತದೆ ಒಬ್ಬ ಮನುಷ್ಯ ಇಂಥೆಲ್ಲ ಕೆಲಸಗಳು ಮಾಡಲಿಕ್ಕೆ ಸಾಧ್ಯನ ಅನ್ನೋ ನಮಗೂ ಕೂಡ ನೋಡಿದರೆ ತಲೆ ತಿರುಗುವಂಥ ವಿಷಯ ಇದು ಇದರಾಗ ಅಮಾಯಕ ಹೆಣ್ಣು ಅವರು ದಿನನಿತ್ಯ ಹಾಸನದಂಥ ನಾವು ವಿಷಯದವಾಗ ನಾವು ಇವತ್ತಿನ ದಿವಸ ನೋಡ್ತೀವಿ ಸಾವಿರದ ಎರಡು ಸಾವಿರದ ಎಂಟುನೂರು ಜನ ಅಂತ ಬಂದ್ರೊಳಗೆ ಆದರೆ ಎಷ್ಟು ಜನ ಮಹಿಳೆಯರು ಮುಂದೆ ಬರ್ತಾರ ಅದೇ ಕೊಡಲಿಕ್ಕೆ ಅನ್ನೋದು ನಮಗೆ ಆತಂಕಕಾರಿ ಯಾಕಂದರೆ ಯಾವುದೇ ಮಹಿಳೆ ಮುಂದೆ ಬಂದಳ ಅಂತಂದರೆ ಅವ್ರ ಮನೆಯೊಳಗಿನ ಪರಿಸ್ಥಿತಿ ಯಾವ ರೀತಿ ಇರ್ತದೆ ಮಹಿಳೆಯರ ಆಜುಬಾಜುಕಿನ ಪರಿಸ್ಥಿತಿ ಹೆಂಗಿರ್ತದೆ ತಲೆ ಎಲ್ಲಿ ತಿರ್ಗಾರದ ತಿರುಗಾರಲಾರ್ದಂಥ ಪರಿಸ್ಥಿತಿ ಉಂಟಾಗ್ತದೆ ಅವ್ರ ಮನೆಯೊಳಗೆ ಗೊತ್ತಿರೋಂಗಿಲ್ಲ ಸಲ ಹೆಣ್ಮಗಳದ್ದು ಈ ರೀತಿ ಅದಂಥದು ಎಲ್ಲ ಮುಚ್ಚಿ ಹೋಗಿರ್ತೈತಿ ಯಾವುದೋ ಒಂದು ಒತ್ತಡಕ್ಕೆ ಮಣಿದು ಆ ಹೆಣ್ಮಗಳು ಆ ರೀತಿ ಆಗಿರ್ತದೆ ಅಂಥ ವಿಷಯ ಬಹಿರಂಗ ಆಯಿತು ಅಂದರೆ ನಾಳೆಗೆ ಡೈವರ್ಸು ಆಗ್ತಾವೆ ಕೆಲವೊಂದು ವಿಷಯದವಾಗೆ ಮನೆ ಮುರಿತಾವೆ ಕೆಲವೊಂದು ವಿಷಯದೊಳಗೆ ಮಕ್ಕಳು ಆತ್ಮಹತ್ಯೆ ಮಾಡ್ಕೋತಾರೆ ಕೆಲವೊಂದು ವಿಷಯದ ಒಳಗೆ ಆಮೇಲೆ ಇನ್ನೂ ಎರಡು ಸಾವಿರದ ಎಂಟುನೂರು ಜನರನ್ನು ನಾವು ನೋಡಿದ್ವಿ ಅಂತಂದರೆ ಇಡೀ ಹಾಸನದೊಳಗೆ ಯಾರು ಒಬ್ಬೊಬ್ಬರ ಮನೆಯೊಳಗೆ ಒಬ್ಬರು ಇದೇ ಬೇಕು ಅಂತನತಾನೆ ಅಷ್ಟೊಂದು ಜನ ಯಾಕೆ ಈ ರೀತಿ ಮಾಡಿದರು ಎಷ್ಟೊಂದು ಸೈಕಿಷ್ಟದ ಮನುಷ್ಯ ಅನ್ನೋದು ಭಾಳ ನಂದ ನೊಂದು ಹೇಳಬೇಕಾಗ್ತದೆ ನಾವೆಲ್ಲ ಮಹಿಳೆಯರು ಅವರಿಗೆ ರಕ್ಷಣೆ ಕೊಡುವಂತ ಕೆಲಸ ಬಹಳ ಆಗಬೇಕು ಮೊನ್ನೆ ಒಬ್ಬ ಉಪನ್ಯಾಸಕ್ಕೆ ಆಸನದೊಳಗೆ ಸೂಸೈಡ್ ಮಾಡ್ಕೊಂಡ್ರು ಅದ್ರ ಹಿಂದೆ ಯಾರು ಕೈವಾಡದಂತನ್ನೋದನ್ನು ತನಿಖೆ ಆಗಬೇಕು